ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗಂಗಾ ಎನ್ ಭಟ್, ಅಂಕೋಲಾ ತಾಲೂಕು ಕೊಡ್ಲಗದ್ದೆ ಗ್ರಾಮದಿಂದ. ಮಲೆನಾಡು ಸ್ವಾದದ ಎರಡನೇ ಸುತ್ತಿನಲ್ಲಿ ಗಟ್ಟಿ ವಡೆಯನ್ನು ತೆಗೆದುಕೊಳ್ಳುತ್ತಿದ್ದೇನೆ. ಎಲ್ಲರೂ ಪ್ರೋತ್ಸಾಹಿಸಿ. ಗಟ್ಟಿ ವಡೆಗೆ ಬೇಕಾಗುವ ಸಾಮಗ್ರಿ: ನೆನೆಸಿ ಹರಗಿ ಒಣಸಿದ ಅಕ್ಕಿ ಐದು ಕಪ್ಪು ತಗೊಂಡಿದ್ದೇನೆ. ಒಂದು ಕಾಲು ಕಪ್ಪು ಉದ್ದಿನಬೇಳೆ ತಗೊಂಡಿದ್ದೇನೆ. ಸೂಜಿ ಮೆಣಸು, ಕೊತ್ತಂಬರಿ ಎರಡು ಸ್ಪೂನ್ ಕೊತ್ತಂಬರಿ, ಎರಡು ಸ್ಪೂನ್ ಜೀರಿಗೆ, ಚಿಟಿಕೆ ಇಂಗು. ಇದು ನೆನೆಸಿದಂಥ ಅಕ್ಕಿ ಮತ್ತು ಉದ್ದಿನಬೇಳೆ. ಎರಡು ತಾಸು ನೆನೆಸಿಟ್ಟ ಅಕ್ಕಿಯನ್ನು ಬಟ್ಟೆಯಲ್ಲಿ ನೆರಳಲ್ಲಿ ಒಣಗಿಸುತ್ತಿದ್ದೇನೆ. ಹರಗಿಕೊಂಡು ಅದು ಹುಡಿ ಹುಡಿಯಾಗಿ ಒಣಗಬೇಕು. ಎರಡು ಗಂಟೆ ಕಾಲ ನೆನೆಸಿಟ್ಕೊಂಡಿದ್ದೆ. ಈಗ ಅಕ್ಕಿ ಯಾಗಿ ಒಣಗಿದೆ. ತರಿ ತರಿಯಾದ ಹಿಟ್ಟು ರೆಡಿಯಾಗಿದೆ. ಈಗ ಉದ್ದಿನ ಬೇಳೆ ರುಬ್ಕೊಳ್ಳುವ. ಒಣ ಆಗಿ ರುಬ್ಬಬೇಕು, ನೀರು ಜಾಸ್ತಿ ಹಾಕ್ಕೊಳ್ಬಾರ್ದು. ಇದಕ್ಕೆ ಇದನ್ನು ಕೂಡ ಸೇರಿಸಿ ಸೂಜಿ ಮೆಣಸು, ಕೊತ್ತಂಬರಿ, ಜೀರಿಗೆ, ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳುವ ಇದಕ್ಕೆ. ಸಾಕು. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳುವ. ಈ ಥರ ರುಬ್ಬಿ ಬೇಳೆ ಮಿಶ್ ಉದ್ದಿನಬೇಳೆ ಮಿಶ್ರಣ ಈ ಅಕ್ಕಿ ಹಿಟ್ಟಿಗೆ ಸೇರಿಸ್ಕೊಂಡು ಅದನ್ನು ಹಿಟ್ಟು ರೆಡಿ ಮಾಡಿ ಗಟ್ಟಿ ವಡೆ ಮಾಡುವ. ಇದು ರೊಟ್ಟಿ ಹಿಟ್ಟಿನ ಹದಕ್ಕೆ ಬಂದಿದೆ. ಇದನ್ನು ಒಂದು ಅರ್ಧ ಗಂಟೆ ಕಾಲ ಈ ಥರ ನಾದ್ತಾ ನಾದ್ತಾ ಮಿಕ್ಸ್ ಮಾಡಿಕೊಂಡು ಇಟ್ಕೊಳ್ಬೇಕು.
ಈಗ ಅರ್ಧ ಗಂಟೆ ಕಾಲ ಮುಚ್ಚಿಡ್ತಿದ್ದೇನೆ. ಈಗ ಹಿಟ್ಟು ಅರ್ಧ ಗಂಟೆ ನೆಂದಿದೆ. ಇದೆ ಈ ಥರ ಮುದ್ದೆ ಮಾಡಿ ಚೆನ್ನಾಗಿ ನಾದಿಟ್ಟಿದ್ದೇನೆ. ಈ ಥರ ಚಿಕ್ಕ ಚಿಕ್ಕ ಉಂಡೆ ಮಾಡಿ ಈ ಥರ ಎಣ್ಣೆ ಹಚ್ಕೊಂಡು ಎಲೆಗೆ ಲಟ್ಟಿಸ್ಬೇಕು. ಈ ಥರ ಹೋಲ್ ಮಾಡಿ ಮುಂದೆ ಶ್ರಾವಣ ತಿಂಗಳಲ್ವಾ, ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ದೇವಿ ಸ್ಮರಣೆಯೊಂದಿಗೆ ಇದನ್ನು ಚೆನ್ನಾಗಿ ಕರಿಯೋಣ. ನಂತರ ತಿಂಗಳದ ವರಮಹಾಲಕ್ಷ್ಮಿ ಹಬ್ಬದ ದೇವಿ ಅಮ್ಮನನ್ನು ನೆನೆಸ್ಕೊಳ್ತಾ ಸ್ಮರಣೆ ಮಾಡ್ಕೊಳ್ತಾ ಸುಮವ ನೀಡಮ್ಮ ತಾಯೇ ಶ್ರೀ ಮಹಾಲಕ್ಷ್ಮಿ, ಸುಮವ ನೀಡಮ್ಮ ತಾಯೇ, ಸುಮವನ್ನು ನೀಡಮ್ಮ ವರ ಮಹಾಲಕ್ಷ್ಮಿ, ಸೆರಗೊಡ್ಡಿ ಬೇಡುವೆ ತರಳೆಯರಿಗೆ ಸುಮವ ನೀಡಮ್ಮ ತಾಯೇ ಶ್ರೀ ಮಹಾಲಕ್ಷ್ಮಿ, ಸುಮವ ನೀಡಮ್ಮ ತಾಯೇ. ನೋಡಿ, ಚೆನ್ನಾಗಿ ಬಂದಿದೆ. ಗಟ್ಟಿ ವಡೆ ಚೌತಿಗೂ ಕೂಡ ಮಾಡ್ಬೋದು. ಮಕ್ಕಳಿಗೂ ಶಾಲೆ ತಿಂಡಿ ಹೋಗಿ ಬಂದ ಕೂಡಲೇ ಹದಿನೈದು ದಿನ ಆದರೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು.
ಗಟ್ಟಿ ವಡೆ ಸವಿಯಲು ಸಿದ್ಧ. ಸಾಂಬಾರಿನೊಂದಿಗೆ ಸೇವಿಸಬಹುದು. ಸಪ್ತಸ್ವರ ಸೇವಾ ಸಂಸ್ಥೆಗೆ ಧನ್ಯವಾದ.